ಸಂಚಿಕೆ ಶುರುವಿನಲ್ಲಿ ಶಾಂತಿ ರೋಹಿಣಿ ಮಲ್ಕೊಂಡಿರ್ತಾಳೆ ರೂಮಾಗ. ಆಗ ಶಾಂತಿ ಬಂದು, ಏ ಗುಂಗ್ರಿ ಏ ಗುಂಗ್ರಿ ಎದ್ದೊಳೆ ಮೇಲೆ, ಯಾವಾಗ ಬಂದೆ ಅಂತ ಕೇಳ್ತಾಳೆ ಶಾಂತಿ. ಆಗ ರೋಹಿಣಿ ಬಂದು, ಅತ್ತೆ ನಾನು ರಾತ್ರಿನೇ ಬಂದೆ, ಯಾರೇ ನಿನ್ಗೆ ಬಾಗಿಲು ತೆಗೆದಿತ್ತು ಅಂದಾಗ ಮಾವ ತೆಗೆದ್ರು ಅತ್ತೆ ಅಂತ ಹೇಳ್ತಾಳೆ. ಅತ್ತೆ ಏನನ್ನ ನೀರು ಗೀರು ಬೇಕಾ ಅಂತ ಕೇಳ್ತಾಳೆ ರೋಹಿಣಿ. ನನಗೇನು ಬೇಡ, ನನ್ನ ಸೊಸೆ ಮನೆಯಿಂದ ನೀನು ಹಿಂಗೆ ಬಂದೆ ನಾನು ಕೇಳ್ದಿರಾ ಆಚೆ, ಹಾಂ ಎಲ್ಲರ ಮುಂದೆ ಹಂಗೆ ಬಂದೆಲ್ಲ, ನನ್ನ ಹೆಂಗೆ ನೋಡ್ತಾಯಿದ್ರು ಗೊತ್ತಾ, ಈಗ ಅತ್ತೆಗೆ ಮರ್ಯಾದೆ ಕೊಡೋದು ಕೂಡ ಬಿಟ್ಬಿಟ್ಟಿದ್ಯಾ ನೀನು, ಅತ್ತೆ ಮಾತೆ ಕೇಳ್ತಿಲ್ಲ ಅಂತ ನನ್ನ ಎಷ್ಟು ಜನ ಎಷ್ಟು ಆಡ್ಕೊಳಲ್ಲ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರೋಹಿಣಿ ಇದ್ಕೊಂಡು, ಅತ್ತೆ ಎಲ್ಲರ ಮುಂದೆ ನನ್ನ ಮಾನ ಮರ್ಯಾದೆ ಕಳಿಬೇಡಿ ಅತ್ತೆ, ನಾನು ನೀವು ಬೇಕಾದರೆ ಮನೇಲಿ ಎಷ್ಟನ ಬೈಯಿ ನನ್ನ ಮರ್ಯಾದೆ ತೆಗೀರಿ, ನಾನು ಬೇಜಾರಾಗಲ್ಲ, ಎಲ್ಲರ ಮುಂದೆನೂ ತಲೆ ಬಗ್ಗಿಸ್ಬೇಕಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಓಹೋ, ಹಾಗಾದರೆ ನೀನು ಮಾಡಿದ್ದೇನೂ ತಪ್ಪಿಲ್ಲ ಅಲ್ವಾ ಅಂತ ಹೇಳ್ತಾಳೆ ಶಾಂತಿ. ಹಂಗಲ್ಲ ಅತ್ತೆ, ನಾನು ಮಾಡಿದ್ದೀನಿ ತಪ್ಪು, ಅದಕ್ಕೆ ನೀವು ಶಿಕ್ಷೆ ಕೊಡ್ತಾಯಿದ್ದೀರಾ, ಸರಿ ಕೊಡಿ, ಆದರೆ ಎಲ್ಲರ ಮುಂದೆ ಯಾಕೆ ಅಂತ ಹೇಳ್ತಾಳೆ. ಒಂದೇ ದಿನ ಕೊಟ್ಬಿಡಿ ಅತ್ತೆ, ಕೊಡೋ ಶಿಕ್ಷೆ ಅಲ್ಲ, ಈಗ ದಿನ ದಿನ ಶಿಕ್ಷೆ ಕೊಟ್ಟು ನನ್ನ ಕೊಲ್ಬೇಡಿ ಅತ್ತೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಶಾಂತಿ ಇದ್ಕೊಂಡು, ಈ ಮನೆಗೆ ನೀನು ಎಷ್ಟು ವರ್ಷ ಐತೆ ಬಂದು ಅಂತ ಕೇಳ್ತಾಳೆ ಶಾಂತಿ. ಆಗ ರೋಹಿಣಿ ಇದ್ಕೊಂಡು, ಅತ್ತೆ ನಾನು ಒಂದೂವರೆ ವರ್ಷ ಆಯಿತು ಅತ್ತೆ ಬಂದು ಅಂತ ಹೇಳ್ತಾಳೆ. ಹಾಗಾದರೆ ನೀನು ಬಂದು ಐನೂರ ನಲ್ವತ್ನಾಲ್ಕು ದಿವಸ ಆಯಿತು, ನಾನು ಮಾತ್ರ ನೀನು ಮಾತ್ರ ಐನೂರ ನಲ್ವತ್ನಾಲ್ಕು ದಿವಸ ಮೋಸ ಮಾಡ್ಬೋದು, ಆದರೆ ನಾನು ಮಾತ್ರ ನಿನಗೆ ಒಂದೇ ದಿವಸದಲ್ಲಿ ಶಿಕ್ಷೆ ಕೊಟ್ಟು ಮುಗಿಸ್ಬಿಡ್ಬೇಕಾ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಶಾಂತಿ, ನನ್ನಿಂದ ನಿನಗೆ ಕ್ಷಮೆ ಸಿಗ್ತೈತೆ ಅಂತ ಈ ಕನಸಲ್ಲೂ ಕೂಡ ನೀನು ಅನ್ಕೊಬೇಡ, ನಾನು ಈ ಜನ್ಮದಲ್ಲಿ ನಿನಗೆ ಕ್ಷಮೆ ಮಾತ್ರ ಕೊಡೋದೇ ಇಲ್ಲ, ಟೈಮ್ ಸಿಕ್ಕಲಿ ನಿನಗೆ ಬಿಡಿಸ್ತೀನಿ ಗಾಚಾರ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಆಗ ಹಾಗೆ ಈ ಕಡೆ ರವಿ ಶ್ರುತಿ ರೂಮಲ್ಲಿ ಇರ್ತಾರೆ. ಶ್ರುತಿಗೆ ಫೋನ್ ಕಾಲ್ ಬಂದು ಮಾತಾಡಿ ಫೋನ್ ಮಾಡ್ತಾಳೆ. ಆಗ ಶ್ರುತಿ ಇದ್ಕೊಂಡು ರವಿಗೆ, ನನ್ನ ಕ್ಲೋಸ್ ಫ್ರೆಂಡು ಫೋನ್ ಮಾಡಿದ್ಲು ಅಂತ ಹೇಳಿದಾಗ, ಯಾರು ಗೊತ್ತಾ ಅಂತ ಹೇಳ್ತಾಳೆ ಶ್ರುತಿ. ಆಗ ರೂಪ ಅಂತ ಹೇಳ್ತಾನೆ ರವಿ ಇದ್ಕೊಂಡು, ಹೌದಾ ನಿನಗೆಲ್ಲ ಗೊತ್ತಾ ನನ್ನ ಫ್ರೆಂಡ್ಸ್ ಹೆಸರೆಲ್ಲ, ನಾನು ನೀನು ಹೆಂಗೆ ತಿಳ್ಕೊಂಡೆ, ನನ್ನ ಫೋನೆಲ್ಲ ಡೈವರ್ಟ್ ಮಾಡ್ಕೊಂಬಿಟ್ಟಿದ್ಯಾ ಮೆಸೇಜ್ಗಳನ್ನ ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಅಲ್ಲ ಶ್ರುತಿ, ನೀನೇ ತಾನೇ ಎಲ್ಲ ನನಗೆ ಹೇಳಿದ್ದು ಅಂತ ಹೇಳ್ತಾಳೆ ರವಿ. ಆಗ ಶ್ರುತಿ ಇದ್ಕೊಂಡು, ಎಲ್ಲ ಮತ್ತೆ ಮೂರು ದಿವಸದಲ್ಲಿ ಏನು ಊಟ ಮಾಡಿದೆ ನಾನು, ಆಮೇಲೆ ಏನು ಹೇಳಿದೆ ಅಂತ ಹೇಳು ನೋಡೋಣ ಅಂತ ಹೇಳ್ತಿರ್ತಾಳೆ ಶ್ರುತಿ. ಶ್ರುತಿ ಇದ್ಕೊಂಡು, ಬಂದ್ಬಿಡು ಅಪ್ಪಣ್ಣ ಅಂತಂದಾಗ, ನಾನು ನಿನ್ಗಪ್ಪ ಅಲ್ಲ, ನಿನ್ನ ಹುಟ್ಟ ಮಕ್ಕಳಿಗೆ ಅಪ್ಪ ಅಂತ ಹೇಳ್ತಾ ಇದ್ದಾರೆ. ಸರಿ ಬಿಡು ಅದೆಲ್ಲ ಆಯಿತು, ನಿನ್ನ ಫ್ರೆಂಡು ಏನಕ್ಕೆ ಫೋನ್ ಮಾಡಿದ್ದಿತ್ತು ಅದು ಹೇಳು ಫಸ್ಟು ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು, ನನ್ನ ಫ್ರೆಂಡು ರೂಪ ಮದುವೆ ಅಂತೆ, ಅದಕ್ಕೆ ಬ್ಯೂಟಿಷಿಯನ್ ಯಾರನ್ನ ಇದ್ದರೆ ಸಜೆಸ್ಟ್ ಮಾಡು ಅಂತ ಹೇಳಿದ್ಲು. ಹಾಗೆ ನಿಮ್ಮ ಅತ್ತಿಗೆ ಕೂಡ ಬ್ಯೂಟಿಷಿಯನ್ ಅಲ್ಲ, ಅದಕ್ಕೆ ಅವ್ರ ಹೆಸರು ಹೇಳಿದ್ದೆ ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು, ಮನೆಯಲ್ಲೇ ಇರೋ ತೊಂದರೆ ಸಾಲದ, ಇದನ್ನ ಅಮ್ಮ ಒಪ್ಕೊಳಲ್ಲ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು, ಎಲ್ಲ ನಿಮ್ಮಮ್ಮ ಒಪ್ಪಿಗೆ ಏನಕ್ಕೆ ಬೇಕು, ನಾನು ಹೋಗಿ ರೋಹಿಣಿ ಅವ್ರಿಗೆ ಹೇಳ್ತೀನಿ, ಅವರು ಒಪ್ಕೊಂಡು ಮಾಡಂಗಿದ್ರೆ ಮಾಡಲಿ, ನಾನು ಹೇಳೋದು ಅವ್ರಿಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ತಿರ್ತಾಳೆ ಶ್ರುತಿ. ಆಗ ನಮ್ಮಮ್ಮ ಅದಕ್ಕೆ ನಾ ಕೆಲ್ಸಕ್ಕೆ ಕಳ್ಸೋದಕ್ಕೆ ಒಪ್ಕೊಳಲ್ಲ ನೋಡ್ತೀಯಾ ಅಂತ ಹೇಳಿದಾಗ ಶ್ರುತಿ ಇದ್ಕೊಂಡು, ಅವ್ ಅವ್ರಿಗೆ ಬಿಟ್ಟಿದ್ದು, ನಾನು ಹೋಗಿ ಹೇಳಿ ತಿಳಿಸ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಹಾಗೆ ಎಲ್ಲರೂ ಹಾಲಲ್ಲಿ ಕೂತಿರ್ತಾರೆ. ಹಾಲಿಗೆ ಎಲ್ಲರೂ ಬಂದು ಸೇರ್ತಾರೆ. ಆಗ ಶ್ರುತಿ ರೋಹಿಣಿಯವರೇ ಅಂತ ಕೂಗಿದಾಗ ಮನೋಜ ಅಲ್ಲಿಗೆ ಬರ್ತಾನೆ. ಆಗ ಶ್ರುತಿ ಇದ್ಕೊಂಡು, ನೀವು ಏನು ರೋಹಿಣಿನಾ, ನಿಮ್ಮನ್ನು ಕರೆದಿತ್ತು ನಾನು ಅಂತ ಹೇಳ್ತಾಳೆ. ಆಗ ಸೂರ್ಯ ಮನೆಯವರೆಲ್ಲ ನಗ್ತಾ ಇರ್ತಾರೆ. ಆಗ ಅದನ್ನು ನೋಡಿ ಮನೆಯವರೆಲ್ಲ ನಗ್ತಾ ಇರ್ತಾರೆ. ಆಗ ಸೂರ್ಯ, ಹೆಸರಿಗೆಲ್ಲ ಹೆಡ್ ಮಾಸ್ಟರ್ ಥರ ಇದೆಯಾ, ನಿನ್ಗಿದೆಲ್ಲ ಬೇಕೇನೋ ಅಂತ ಹೇಳ್ತಾ ಇರ್ತಾನೆ. ಆಗ ಸು ಮನೋಜ ಎದ್ಕೊಂಡು, ಲೇ ಸುಮ್ಮನೆ ನನ್ನ ಹೀಳಾಯಿಸ್ತಾ ಇದೀಯಾ, ಸರಿ ಹೋಗಲ್ಲ ಅಂತ ಹೇಳ್ತಿರ್ತಾಳೆ. ಅಲ್ಲಿಗೆ ರೋಹಿಣಿ ಬಂದು ಏನು ಶ್ರುತಿ ಅಂತ ಕೇಳ್ತಾನೆ. ರೋಹಿಣಿ ಅವರೇ, ನಾನು ನನ್ನ ಫ್ರೆಂಡಿಗೆ ಮೇಕಪ್ ಮಾಡಬೇಕಾಗಿತ್ತು, ಅದಕ್ಕೆ ನಿಮ್ಮನ್ನು ಹೇಳಿ ನಿಮ್ಮ ಹೆಸರು ಹೇಳಿದ್ದೆ, ನಿಮ್ಗೆ ಓಕೆನಾ ಅಂತ ಕೇಳ್ತಾಳೆ ಶ್ರುತಿ. ಅದೆಲ್ಲ ಇವಳ ಹತ್ರ ಯಾಕೆ ಕೇಳ್ತಾ ಇದೀಯಾ ಅಂತ ಕೇಳ್ತಾಳೆ ಶಾಂತಿ. ಆಗ ಶ್ರುತಿಗೆ ಕೋಪ ಬಂದು, ಆ ನಾನೇನು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದೀನಿ, ನಾ ರೋಹಿಣಿ ಹತ್ರ ತಾನೇ ಹೇಳ್ತಾ ಇರೋದು, ನಾನು ಮಾತಾಡುವಾಗ ನೀವು ಯಾಕೆ ಮಾತಾಡ್ತೀರಾ ಸೆಂಟ್ರಲ್ಲಿ ಅಂತ ಹೇಳ್ತಾಳೆ. ಆಗ ರವಿ ಇದ್ಕೊಂಡು, ನೀನು ಎಷ್ಟು ಕೆಲಸ ಇದೆಯೋ ಅಷ್ಟು ಮಾತ್ರ ಮಾತಾಡು ಅಂತ ಹೇಳ್ತಾನೆ. ಹಾಂ, ಮತ್ತು ನಿಮ್ಮಮ್ಮ ನಾನು ಮಾತಾಡುವಾಗ ಯಾಕೆ ಮಾತಾಡಬೇಕು ಅಂತ ಹೇಳ್ತಾಳೆ ಶ್ರುತಿ. ಆಗ ರೋ ರೋಹಿಣಿ ಇದ್ಕೊಂಡು, ನ ಅತ್ತೆ ನನಗೆ ಅಮ್ಮ ಇದ್ದಂಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾಂತಿಗೆ ಕೋಪ ಬಂದು, ಹಾಂ ನೀನು ನನ್ನ ಉಬ್ಬಿಸೋಕ್ಕೆಲ್ಲ ಹೋಗಬೇಡ, ಅಲ್ಲೇ ಬಂದು ತಲೆ ಮೇಲೆ ಎರಡು ತಟ್ಟುಬಿಟ್ಟೇನು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ನನ್ನ ಫ್ರೆಂಡ್ದು ಮದುವೆ ಇದೆ, ಹಾಗೆ ಅವ್ರ ಮನೆಯವ್ರಿಗೆಲ್ಲ ಮೇಕಪ್ ಮಾಡಬೇಕು, ಹಾಗೆ ಒಳ್ಳೆ ಪೇಮೆಂಟ್ ಕೊಡಿಸ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ರೋಹಿಣಿ ಅತ್ತೆ ಮುಖ ನೋಡ್ತಾ ಇರ್ತಾಳೆ. ಆಗ ಶ್ರುತಿ ಇದ್ಕೊಂಡು, ಏನು ರೋಹಿಣಿ, ನಾನು ನಿಮ್ಮನ್ನು ಕೇಳ್ತಾ ಇದ್ರೆ ನೀನು ಅತ್ತೆ ಮುಖ ನೋಡ್ತಾ ಇದೀಯಾ ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಇದ್ಕೊಂಡು, ರೆಡ್ ಸಿಗ್ನಲ್ಲು ಬಿದ್ದಿದೆ, ಗ್ರೀನ್ ಸಿಗ್ನಲ್ ಬಿಡಬೇಕು, ಅದಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ, ನೀನು ನನ್ನ ವಿಷಯಕ್ಕೆ ಬರ್ದಿದ್ರೇ ಒಳ್ಳೇದು ಸೂರ್ಯ ಅವರೇ, ಸುಮ್ಮನೆ ಕುತ್ಕೊಳಕ್ಕಾಗಲ್ವಾ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಎದ್ಕೊಂಡು, ಏನು ರೋಹಿಣಿ ಅವರೇ, ಅವರು ಈ ಮನೆಯವರಲ್ವಾ, ಯಾಕೆ ಅವ್ರ ಮನೆಯವರಲ್ದಿರೋ ಥರ ಮಾತಾಡ್ತೀರಾ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ರೋಹಿಣಿ, ನನ್ನ ವಿಷಯದಲ್ಲಿ ಇವರು ಏನು ಅಲ್ಲ, ನನ್ನ ವಿಷಯಕ್ಕೆ ಇವರು ತಲೆ ಹಾಕ್ಕೊಡ್ದು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ನೋಡ್ತಾಯಿ, ಒಂದು ಸೂರ್ಯ ಬೆಳಗಿದ್ರೆ ಊರಿಗೆಲ್ಲ ಬೆಳಕಾಗುತ್ತೆ, ಹಾಗೆ ಒಂದು ಸೂರು ಕೆಳಗೆ ಇದ್ದರೆ ಎಲ್ಲರೂ ಒಂದೇನೆ, ಆಗ ಆ ಥರ ಎಲ್ಲ ಮಾತಾಡೋಕೆ ಹೋಗ್ಕೂಡ್ದು ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಇಷ್ಟು ದಿನ ಜ್ಯೂಸು ಎಲ್ಲ ಕುಡಿಸಿ ನಾನು ಮೆರೆಸ್ತಾ ಇದ್ನಲ್ಲ, ಅದನ್ನು ಈಗ ಮೆರಿತಿದ್ದಾಳೆ ಮಿಂತಾಣ್ ಮಟ್ಟಿ ಅಂತ ಹೇಳಿ ಬಣ್ಣದ ಚಿತ್ತೆ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ರಂಗನಾಥ್, ಏನಮ್ಮ ಶ್ರುತಿ ಹೇಳಿದ ವಿಷಯ ನಿಮ್ಗೆ ಒಪ್ಪಿಗೆ ಆಯಿತಾ, ಅದೆಲ್ಲ ಬಿಡಮ್ಮ ಅಂತ ಹೇಳಿದಾಗ ರೋಹಿಣಿ ಇದ್ಕೊಂಡು, ಅತ್ತೆ ಹೇಳಿದ್ರೇ ನಾನು ಹೋಗೋದು ಮಾವ ಅಂತ ಹೇಳ್ತಾಳೆ. ಏನಮ್ಮ ನೀನು ಬಂದಾಗಿಂದ ಮನೆಯಿಂದ ಆಚೆಗೆ ಹೋಗಿಲ್ವಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಸೂರ್ಯ ಇದ್ಕೊಂಡು, ಮನೆಯಿಂದ ಆಚೆಗೆ ಹೋಗಿಲ್ಲ, ಊಟ ತಿಂಡಿ ಮಾಡಿಕೊಂಡು ಮನೆ ಒಳಗಡೆ ಇದ್ದಾರೆ.